ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಗಾಳಿಪಟ ಗಾಳಿಪಟ ಅಂದರೆ ಯಾರಿಗೆ ನೆನಪಿಲ್ಲ ಹೇಳಿ? ಗಾಳಿಪಟ ಅಂದಾಕ್ಷಣ ನಮಗೆ ನೆನಪಾಗೋದೇ ನಮ್ಮ ಬಾಲ್ಯ. ಸೊ ಹೀಗಾಗಿ ಈ ನಮ್ಮ ಬಾಲ್ಯವನ್ನು ನೆನಪಿಸುವಂಥ ಹಾಗೂ ಸನಾತನ ಹಿಂದೂ ಧರ್ಮಕ್ಕೆ ತನ್ನದೇ ಆದಂತಹ ಆಚರಣೆಗಳ ಒಂದು ಪ್ರತೀತಿ ಇರುವಂಥದ್ದು ಗಾಳಿಪಟ. ಅಂದರೆ ಕಾರ ಹುಣ್ಣಿಮೆ ಸಮೀಪವಾಗಿ ಎಲ್ಲರೂ ಗಾಳಿಪಟ ಹಾರಿಸುವಂಥ ಒಂದು ವಾಡಿಕೆ ಇದೆ. ಈ ನಿಟ್ಟಿನಲ್ಲಿ ಸತ್ಕಾರ ಫೌಂಡೇಶನ್ ಒಂದಿಲ್ಲ ಒಂದು ಕಾರ್ಯಕ್ರಮದ ಮೂಲಕ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂಥದ್ದು. ಜೊತೆಗೆ ಈ ಬಾರಿ ಕಳೆದ ಬಾರಿಯಂತೆ ಕೂಡ ಈ ಬಾರಿ ಕೂಡ ಗಾಳಿಪಟದ ಉತ್ಸವವನ್ನು ಹಮ್ಮಿಕೊಂಡಿರುವಂಥದ್ದು. ಈ ಗಾಳಿಪಟದ ಉತ್ಸವಕ್ಕೆ ಸಾಕಷ್ಟು ಕನ್ನಡಪರ ಸಂಘಟನೆಗಳು, ಹೀಗೆ ಹತ್ತು ಹಲವು ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸಿರುವಂಥದ್ದು. ಇವತ್ತು ಈ ವಿಷಯಗಳ ಕುರಿತಂತೆ ಮಾತನಾಡಲಿಕ್ಕೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಖ್ಯಾತ ಜವಳಿ ವ್ಯಾಪಾರಸ್ಥರು ಹಾಗೆ ವಿಶ್ವ ಹಿಂದೂ ಪರಿಷತ್ನ ಮುಖಂಡರಾದಂಥ ಪ್ರಕಾಶ್ ಸುಳಿಬಾವಿ ಅವರಿದ್ದಾರೆ. ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ಕನ್ನಡಪರ ಸಂಘಟನೆಯ ಮುಖಂಡರು ಆದಂಥ ಶ್ರೇಯಸ್ ವಾಲಿಯವರು ಕೂಡ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಮೊದಲಿಗೆ ನಾನು ಪ್ರಕಾಶ್ ಅವ್ರನ್ನ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸರ್, ಗಾಳಿಪಟ ಅಂದ ತಕ್ಷಣ ನಮಗೆ ನೆನಪಾಗೋದೇ ನಮ್ಮ ಬಾಲ್ಯ. ತಾವು ಈ ವಯಸ್ಸಿನಲ್ಲೂ ಕೂಡ ಗಾಳಿಪಟ ಉತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀರಿ. ಏನನ್ಸುತ್ತೆ ಸರ್ ಈ ಗಾಳಿಪಟದ ಉತ್ಸವದ ಬಗ್ಗೆ?
ಎಲ್ಲರಿಗೂ ಕಾರ ಹುಣ್ಣಿಮೆಯ ಶುಭಾಶಯಗಳು. ನಮ್ಮ ಸಂಗಮೇಶ್ ಉದ್ಪುಡಿಯವರು ನಮಗೆ ಮೊನ್ನೆಯಿಂದ ಹೇಳಿದರು, ಸತ್ಕಾರ್ಯ ಫೌಂಡೇಶನ್ನು ರಾಮದುರ್ಗ ವತಿಯಿಂದ ಗಾಳಿಪಟ ಉತ್ಸವ ಮಾಡೋದೈತಿ, ಅದಕ್ಕೆ ನಮ್ಮ ಅವರು ಮೊನ್ನೆಯಿಂದ ನಮಗೆ ಆಮಂತ್ರಣ ಕೊಟ್ಟಿದ್ದರು. ಆ ಪ್ರಕಾರ ನಮಗಿಲ್ಲಿ JBM ವಾಹಿನಿ ಮೂಲಕ ನಮಗಿಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮೊದಲಿಗೆ ಅವರಿಗೂ ಮತ್ತು JBM ಮಾಲೀಕರಿಗೂ ಹೃತ್ಪೂರ್ವಕ ನಮಸ್ಕಾರವನ್ನು ಅರ್ಪಿಸುತ್ತಾ, ಈ ಒಂದು ಗಾಳಿಪಟ ಉತ್ಸವ ಅದು ನಾವು ಬಾಲ್ಯದಲ್ಲೂ ಕೂಡ ನಾವು ಬಹಳ ಅತ್ಯಂತ ಎಲ್ಲ ಗೆಳೆಯರ ಬಳಗ ಸೇರಿಕೊಂಡು ಈ ಒಂದು ಗಾಳಿಪಟ ಉತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಮಾಡ್ತಿದ್ವಿ. ಆವಾಗ ಇಷ್ಟೊಂದು ತಂತಿ ಅದು ಇದ್ದಿದ್ದಿಲ್ಲ, ವೈರದು ಕಡಿಮೆ ಇದ್ದು, ಹೀಗಾಗಿ ಭಾಳಷ್ಟು ಹುರುಪಿನಿಂದ ಮಾಡ್ತಿದ್ವಿ. ಮತ್ತು ಮೊದಲು ತಂತಿ ಪಟ ಸಹಿತ ಕೂಡ ಅವಾಗ ನಾವು ಏರಿಸ್ತಿದ್ರು. ತಂತಿ ಪಟ ಅಂತೇಳಿ ನೋಡಿ ತಂತಿ ಪಟ ಏರಿಸೋದನ್ನು ನೋಡಿದ್ದೀವಿ. ಅದು ಒಂದು ಅಗದಿ ಸಂತೋಷದ ವಿಷಯ. ಮತ್ತು ಈ ಗಾಳಿಪಟ ಉತ್ಸವ ಅಂತ ಏನೈತಲ್ಲ, ಬಹಳಷ್ಟು ಥರ ನಮೂನೆ ಇದಾವೆ. ಬತ್ಲೆ ಬುಗುಲಿ ಅಂತ ಏರಿಸೋರು, ಬಾಲಂಗಚಿ ಇರ್ತಿದ್ದಿಲ್ಲ, ಆಮ್ಯಾಗ ಬುರ್ಬುರಿ ಕಟ್ಟಿ ಇದು ಮಾಡ್ತಿದ್ರು. ಆಮ್ಯಾಗ ನಾನಾ ಥರ ಸಾಕಷ್ಟು ನಮೂನೆ ಗಾಳಿಪಟಗಳನ್ನು ಅವಾಗ ಮಾಡ್ತಿದ್ದರು. ಇದೇ ಪ್ರಪ್ರಥಮ ಬಾರಿ ನಮ್ಮ ಇವರು ಉದ್ಪುಡಿಯವರು, ಸಂಗಮೇಶ್ ಉದ್ಪುಡಿಯವರು ಏನೈತಲ್ಲ, ಈ ಸತ್ಕಾರ ಫೌಂಡೇಶನ್ ವತಿಯಿಂದ ವಿನೂತನವಾಗಿ ಈ ಕಳೆದ 4 ವರ್ಷದಿಂದ ವಿನೂತನವಾಗಿ ಮಾಡ್ಕೋತಾ ಬಂದಿದ್ದಾರೆ. ಅದೇ ಪ್ರಕಾರ ಈ ಸಲ ಏನು ಮಾಡಿದ್ದಾರೆ ಅವರು, ನಮ್ಮ ಆಪರೇಷನ್ ಸಿಂಧೂರ್ ಮೊನ್ನೆ ಏಪ್ರಿಲ್ದಲ್ಲಿ ನಡೆದಂಥ ಪೆಹಲ್ಗಾಂವ್ ಘಟನೆಯಲ್ಲಿ ನಡೆದಂಥ ಒಂದು ಹುತಾತ್ಮರಾದಂಥ ಈ ಅವರ ಒಂದು ಆಪರೇಷನ್ ಸಿಂಧೂರ ಯಶಸ್ವಿ ಆದಕ್ಕೋಸ್ಕರ ಹೆಚ್ಚಾಗಿ ಎಲ್ಲ ಗಾಳಿಪಟದ ಮೇಲೆ ಒಂದು ಶಕ್ತಿ ದೇವತೆ ಹಣೆಯ ಮೇಲೆ ಸಿಂಧೂರ ಇಡುವಂಥ ಒಂದು ಗಾಳಿಪಟದ ಉತ್ಸವವನ್ನು ಮಾಡಿ ನಮ್ಮ ದೇಶಕ್ಕೆ ಸಮರ್ಪಣೆ ಮಾಡಬೇಕಾಗಿದೆ.
ಪಹಲ್ಗಾಮ್ನಲ್ಲಿ
ಅವ್ರಿಗೆ ಒಂದು ಒಳ್ಳೆಯ ಒಂದು ವಿಚಾರ ಬಂದಿದೆ, ಅದಕ್ಕೂ ಕೂಡ ನಮಗೂ ಭಾಳ ಸಂತೋಷ ಆಗ್ತದೆ ಅವರ ಒಂದು ಈ ವಿಚಾರ ನೋಡಿ ಕೆಲಸ ಅದು ಯಶಸ್ವಿ ಆಗಲಿ. ಮತ್ತು ನಾಳೆ ಕೋರ್ಟ್ ಪಕ್ಕದಲ್ಲಿ, ಹೊಸ ಕೋರ್ಟ್ ಕಟ್ಟಡ ಪಕ್ಕದಲ್ಲಿ ನಾಳೆ ಮಂಗಳವಾರ 10/6/2025 ಸಾಯಂಕಾಲ 4 ಗಂಟೆಗೆ ಐತಿ. ಅದಕ್ಕೆ ಎಲ್ಲರೂ ಒಂದು ಎಲ್ಲ ಜಾತಿ ಪತ ಮತ್ತು ಮರೆತು ಎಲ್ಲ ವಯಸ್ಸಿನವರು, ಇವತ್ತು ವಿದ್ಯಾರ್ಥಿಗಳಿರ್ಬೋದು, ಎಲ್ಲ ಮಹಿಳೆಯರಿರ್ಬೋದು, ಎಲ್ಲದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಈ ಗಾಳಿಪಟ ಉತ್ಸವವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ ಎಲ್ಲರಿಗೂ.
ಓಕೆ ಸರ್, ಜೊತೆಗೆ ಶ್ರೇಯಸ್ ಅವರಿಗೆ ಈ ಬಾರಿ ಕೂಡ ಗಾಳಿಪಟ ಉತ್ಸವದಲ್ಲಿ ಕನ್ನಡ ಪರ ಸಂಘಟನೆಗಳು ಪಾಲ್ಗೊಳ್ತಾ ಇರೋದು, ತಾವು ಕೂಡ ಒಂದು ಉತ್ತಮವಾದಂಥ ಒಂದು ಗಾಳಿಪಟ ತಯಾರು ಮಾಡಿರೋದು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಕನ್ನಡಾಂಬೆಯ ಒಂದು ಭಾವಚಿತ್ರವನ್ನು ಪೇಂಟ್ ಮಾಡಿ ಹರಿಸ್ತಾ ಇದ್ದಾರೆ. ಏನು ಅನ್ಸುತ್ತೆ ಸರ್ ಈ ಗಾಳಿಪಟದ ಉತ್ಸವದ ಬಗ್ಗೆ?
ಸರ್, ಮೊದಲೇದಾಗಿ ಇವತ್ತು ನನ್ನ ಏನು ಆಮಂತ್ರಣ ಕೊಟ್ಟಿದ್ದಾರೆ, ಇವತ್ತು ನಮ್ಮ JBM TV ಆಗಲಿ, ಆಮೇಲೆ ಸಾಮಾಜಿಕ ಕಾರ್ಯಗಳು ಮಾಡ್ತಿದ್ದಾರೆ ಈ ಸತ್ಕಾರ್ಯ ಫೌಂಡೇಶನ್ ಎಲ್ಲ ತಂಡದವರಿಗೂ ಹಾಗೂ ನಮ್ಮ ಸಂಗಮೇಶ್ ಉದುಪಡಿಯವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಏನಪ್ಪ ಅಂತಂದರೆ, ಇವತ್ತು ಈಗ ಸರ್ ಹೇಳಿದರು, ಏನು ಈಗ ತಾನೇ ಹೇಳಿದರು, ಎಷ್ಟೋ ರೀತಿ ನಮ್ಮ ಪಟಗಳಿದ್ದು ಮೊದಲಿಗೆ ನಾವೆಲ್ಲ ಮಾಡ್ತೀವಿ, ನೆನಪು ಬರ್ತಾಯಿದೆ. ಈಗ ಏನಾಗ್ಬಿಟ್ಟೈತಿ, ಅದೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಯಾವುದೇ ನಮ್ಮ ಕಿರಿಯ ಏನು ಈಗ ಹೊಸ್ದಾಗಿ ಬರ್ತಾ ಇದ್ದಲ್ಲ ಸಣ್ಣ ಹುಡುಗರಿಗಾಗಲಿ ಏನಾಗಲಿ ಅದ್ರ ಬಗ್ಗೆ ಅರಿವಿಲ್ಲ. ಅರಿವು ಮುಖಾಂತರನೇ ಇವತ್ತು ನಮ್ದು ಈಗ ಸರ್ ಹೇಳಿದ್ರು ಆಪರೇಷನ್ ಸಿಂಧೂರ್ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ನಮ್ಮ ಸಂಗಮೇಶ್ ಉದುಪಡಿಯವರು ಒಂದು ಗಾಳಿಪಟ ಉತ್ಸವನ ಮಾಡ್ತಾಯಿದ್ದಾರೆ. ಯಾಕಂದ್ರೆ ಅದರಿಂದ ಜಾಗೃತಿನೂ ಆಗ್ತಾಯಿದೆ. ಆದ ಕಾರಣ ಇದು ಒಂದು ನಮ್ಮ ದೇಶದ ಒಂದು ಎಲ್ಲ ಯುವಕರಿಗೆ ಒಂದು ಜಾಗೃತಿ ಮೂಡಿಸ್ಲಿಕ್ಕೆ ಒಂದು ಕಾರ್ಯ ಮಾಡ್ತಾರೆ. ಅದರ ಜೊತೆಗೆ ನಾವು ನೀವು ಹೇಳ್ತಾ ಇದ್ರಿ ಈಗ ನಮ್ಮ ಕನ್ನಡಾಂಬೆ ಒಂದು ಭುವನೇಶ್ವರಿ ಒಂದು ಭಾವಚಿತ್ರವನ್ನು ನಾವು ಒಂದು ಗಾಳಿಪಟದಲ್ಲಿ ಹಾಕ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಈಗ ಮೊನ್ನೆ ನೋಡ್ತಾ ಇದ್ದೀರಿ ನೀವು, ಕಮಲ್ ಹಾಸನ್ ಅವರು ಒಂದು ಹೇಳಿಕೆ ಕೊಟ್ಟರು, ತಮಿಳಿಂದ ಕನ್ನಡ ಬಂದಿದ್ದು ಅಂತೇಳಿ. ಅದು ಏನಪ್ಪ ಅಂತಂದರೆ ಜನರಿಗೆ ಒಂದು ವಿಭಿನ್ನವಾಗಿ ಒಂದು ಜಾಗೃತಿ ಮೂಡಿಸೋಕ್ಕೆ ಇದೊಂದು ಒಂದು ವೇದಿಕೆ ಆಗಿದೆ ಅಂತೇಳಿ ನಾನು ನಂಬ್ತಾ ಇದ್ದೀನಿ ಸರ್.
ಸರ್, ಹೇಗೆ ಅಂತೀರಿ ಗಾಳಿಪಟ ಉತ್ಸವ ಅಂತಂದ್ರಿ, ಬಾಲ್ಯದ ನೆನಪು ಹಾಕ್ತಕ್ಕಂಥದ್ದು, ಏನು ಹೇಳ್ತೀರಿ ಉತ್ಸವದ ಬಗ್ಗೆ?
ಹೌದು
ಇಂಥ ಒಂದು ಉತ್ಸವಗಳಿಂದ ನಮ್ಮ ಏನು ಆಚರಣೆಗಳಿದೆ, ನೀವು ಹೇಳ್ತಾ ಇದ್ರಿ ಒಂದು ಜನ್ರೇಷನ್ಗೆ ತಿಳಿಬೇಕು ಅಂಥೇಳಿ, ಇಂತಹ ಗಾಳಿಪಟ ಉತ್ಸವ, ಈ ಗಾಳಿಪಟ ಹಾರಿಸೋದೇ ಕಡಿಮೆ ಆಗಿರುವಂಥದ್ದು, ಆ ಒಂದು ನಿಟ್ಟಿನಲ್ಲಿ ಇವತ್ತು ಉತ್ಸವ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಈಗ ಎಷ್ಟು ಜನ ಎಲ್ಲ ಸೇರ್ಬೋದು, ಏನಿದು ವಿಶೇಷ ಅಂತ?
ಸರ್, ಎಷ್ಟು ಜನ ಸೇರೋಕ್ಕಿಂತ ಏನಾಗಿದೆ ಅಂದರೆ, ನೀವು ಹೇಳ್ತಾ ಇದ್ರಿ ಈಗ ಎಲ್ಲ ನಮ್ಮದೆಲ್ಲ ಸೋಷಿಯಲ್ ಮೀಡ್ಯಾದಾಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಕಾರಣ ಏನಪ್ಪ ಅಂತಂದರೆ, ನಮ್ಮ ಹಳೆಯ ಪದ್ಧತಿಗಳು ಏನಿದಾವಲ್ಲ, ಈಗ ನಮ್ಮ ಸನಾತನ ಧರ್ಮದಾಗಿರ್ಬೋದು, ನಮ್ಮ ದೇಶದ ಜಾಗೃತಿ ಆಗಿರಲಿ, ಈಗ ಆಪರೇಷನ್ ಸಿಂಧೂರ್ ಆಗಲಿ, ಇದೆಲ್ಲನೂ ಒಂದು ರೀತಿಯಿಂದ ತಿಳುವಳಿಕೆ ಹೇಳಬೇಕಾದ್ರೆ ನಮ್ಮೆಲ್ಲರ ಕರ್ತವ್ಯ, ಆದ್ಯ ಕರ್ತವ್ಯ. ಇವತ್ತು ನಮ್ಮ ಸತ್ಕಾರ್ಯ ಫೌಂಡೇಶನ್ದವರು ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಪಟ ವಿಭಿನ್ನವಾಗಿ ನಾವು ಕಿರಿಯರಿದ್ದಾಗ ಏನಾಗುತ್ತೆ, ನಾವು ಪಟ ಆರಿಸ್ಬೇಕಪ್ಪ ಅನ್ನೋದು ಒಂದೇ ಕ್ರೇಜ್ ಇರ್ತದೆ. ಆದರೆ ಇವತ್ತು ಈಗಿನ ದುನಿಯಾದಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಒಂದು ಪಟದಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ, ಒಂದು ಮಾಹಿತಿನ ಕೊಡ್ತಾ ಇದ್ದೀವಿ, ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ.
ಎಸ್,
ಆದ ಕಾರಣ ಎಲ್ಲ ನನ್ನ ರಾಮದುರ್ಗ ಜನತೆ ಹಾಗೂ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಗ್ರಾಮ ಘಟಕ, ತಾಲೂಕು ಘಟಕ ಎಲ್ಲರಿಗೂ ನಾನು ಆಹ್ವಾನ ಕೊಟ್ಟಿದ್ದೀನಿ. ಹಿಂಗೆ ಸತ್ಕಾರ ಫೌಂಡೇಶನ್ ವತಿಯಿಂದ ಗಾಳಿಪಟ ಉತ್ಸವ ನಡೀತಾ ಇದೆ ಅಂತೇಳಿ ಎಲ್ಲರೂ ಬರ್ತಾರೆ, ನಾವು ಭಾಗವಹಿಸ್ತೀವಿ ಹಾಗೂ ರಾಮದುರ್ಗ ಜನತೆ ಕೂಡ ಭಾಗವಹಿಸ್ತಾರೆ, ನಂಬಿಕೆ ಇದೆ ನಮಗೆ.
ಓಕೆ. ಪ್ರಕಾಶ್ ಜಿ, ತಮಗೆ ಇನ್ನೊಂದು ಮಾತು ಹೇಳ್ತಾ ಇದ್ರಿ, ಗಾಳಿಪಟ ಉತ್ಸವ ಮಾಡ್ತಾ ಇದ್ದೀವಿ ಅಂಥೇಳಿ. ಇವತ್ತು ಆಧುನಿಕತೆಯಲ್ಲಿ ನಮ್ಮ ಧರ್ಮದ ಆಚರಣೆಗಳು ಕಡಿಮೆ ಆಗ್ತಾ ಇರುವಂಥದ್ದು. ಉದಾಹರಣೆಗೆ ಇವತ್ತೆಷ್ಟು ಆಚರಣೆಗಳು ಜನರಿಗೆ ಗೊತ್ತಿಲ್ಲ, ಅದರಲ್ಲಿ ಗಾಳಿಪಟ ಉತ್ಸವ ಕೂಡ ಒಂದು. ನೀವು ಯಾವ ರೀತಿಯಾಗಿ ಭಾಗವಹಿಸ್ತೀರಿ, ಯಾರೆಲ್ಲ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಅಂತ?
ನಾವು ಈಗಾಗಲೇ ಹೇಳಿದಂತೆ ಎಲ್ಲರಿಗೂ ನಾವು ಆಮಂತ್ರಣ ಕೊಡ್ತೀವಿ. ಮತ್ತು ನಮ್ಮ ವಾಟ್ಸಪ್ ಮುಖಾಂತರ ಮತ್ತು ಫೇಸ್ಬುಕ್ ಮುಖಾಂತರ ಕೂಡ ನಮ್ಮ ರಾಮದುರ್ಗ ತಾಲೂಕು ವಿಶ್ವ ಹಿಂದೂ ಪರಿಷತ್ ವತಿಯಿಂದನೂ ಕೂಡ ಮತ್ತು ನಮ್ಮ ನೇಕಾರಪೇಟೆ ಎಲ್ಲ ಬಂಧು ಬಳಗದವರು, ನಮ್ಮ ಅನೇಕ ಗ್ರೂಪ್ಗಳಿದಾವೆ, ಅವರೆಲ್ಲರಿಗೂ ಮೆಸೇಜ್ ಹಾಕ್ತೀವಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ನೇಕಾರಪೇಟೆನೂ ಒಂದಿಷ್ಟು ಖಡಕ್ ಕನ್ನಡ ಲೈವ್ ಪೇಜ್ ಅವರು ಅದಾರೆ, ಅಂಬರೀಷ್ ಭಟ್ಕುರ್ಕಿ ಅವರು ಅದಾರೆ, ಅವ್ರಿಗೂ ಕೂಡ ನಾನು ಇದನ್ನು ಹೇಳಿದ್ದೇನೆ, ಅವರು ಕೂಡ ಸ್ವಲ್ಪ ಪ್ರಯತ್ನ ಮಾಡ್ತಾರೆ. ಮತ್ತು ಇವರು ನಮ್ಮ ಸಂಗಮೇಶ್ ಉದ್ಪುಡಿ ಅವ್ರ ಫ್ರೆಂಡ್ ಸರ್ಕಲ್ನು ಅಲ್ಲಿ ನೇಕಾರಪೇಟೆಯಲ್ಲಿ ಅದಾರೆ, ಸನ್ಮುಖ ಮುಗುಳಿ ಅಂತೇಳಿ ಅವರು ಕೂಡ ನಾವು ಹೇಳಿದ್ದೀವಿ. ಆಮ್ಯಾಗೆ ಅವರು ಸಂಗಮೇಶ್ ಉದ್ಪುಡಿ ಅವರು ಮೊನ್ನೆ ಇದು ಮಾಡಿದ್ರಲ್ಲ, ಸಾಮೂಹಿಕ ಅಗ್ನಿಹೋತ್ರ ಕಾರ್ಯಕ್ರಮ, ಅದು ಕೂಡ ಯಶಸ್ವಿಯಾಗೈತೆ. ಅವ್ರು ಏನು ಕೆಲಸ ಮಾಡ್ತಾರಲ್ಲ ಯಶಸ್ವಿನ ಆಗ್ತವೆ. ಅದು ಈ ಪ್ರಕಾರ ಈಗ ಇದು 4ನೇ ವರ್ಷ ಇದೇ ಏನು ಕೆಲಸ ಮಾಡೋಲ್ಲ ಯಶಸ್ವಿ ಆಗಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬರಲಿಕ್ಕೆ ಎಲ್ಲ ಜನರಿಗೂ ಬರಲಿಕ್ಕೆ ನಾವು ಅವ್ರಿಗೆ ಆಮಂತ್ರಣ ಕೊಡ್ತೀವಿ. ಆಮಂತ್ರಣ ಕೊಟ್ಟು ಯಶಸ್ವಿಗೊಳಿಸ್ತೀವಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇವತ್ತಿನ ದಿನ ಕೆಲವೊಂದಿಷ್ಟು ಇಂತಹ ಆಚರಣೆಗಳು ಮಾಯ ಆಗ್ತಿರುವಂಥದ್ದು. ಆ ಮಾಯ ಆಗ್ತಿರೋ ಸಂದರ್ಭದಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮ ಇದು ಗಾಳಿಪಟ ಉತ್ಸವ. ಇಂತಹ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಏನೇನಾಗಬೇಕು ಅಂತೀರಿ ಇನ್ನು?
ಅದು ಸ್ವಲ್ಪ ನಾವೆಲ್ಲರೂ ಪ್ರಯತ್ನ ಮಾಡಿದರೆ ಆಗ್ತದೆ. ಎಲ್ಲರೂ ಮನೆಯಲ್ಲಿ ಮಕ್ಕಳಿಗೆ, ಆಮ್ಯಾಗ ಹಿರಿಯರು ಎಲ್ಲರೂ ಕೂಡಿ ಕ್ಯಾಸಿನ ಎಲ್ಲರೂ ನಿಮಗೆ ತಮ್ಮ ತಮ್ಮ ಮೆಳಿಗೆ ಮೇಲೆ ತಾರಸಿ ಮೇಲೆ ನಿಂತು ಕ್ಯಾಸ ಹಾರತಿರ್ತಾರೆ. ಅದು ಬೇರೆ. ಇದು ಏನೈತೆ ಎಲ್ಲರೂ ಕೂಡಿ ನಾಳೆಗೆ ಒಂದು 2 ದಿವಸ ಮುಂಚಿತನೇ ಐತಿ ಇದು. ನಾಳೆ ಮಂಗಳವಾರ ದಿವಸ 2 ದಿವಸ ಮುಂಚಿತ, ಬುಧವಾರ ಹುಣ್ಣಿಮೆ ಐತಿ, ಗುರುವಾರ ಕರಿ ಐತಿ. ಅದು ಮುಂಚಿತವಾಗಿ 2 ದಿವಸ ಇದು ಮಾಡಿದರೆ ಇನ್ನೂ ಅಷ್ಟು ಹೆಚ್ಚು ಅವರಿಗೆ ಸ್ವಲ್ಪ ಅದ್ರ ಬಗ್ಗೆ ಜಾಗೃತಿ ಮೂಡಿಸೋದು. ಮತ್ತು ಈ ಒಂದು ನಮ್ಮ ಹಿಂದೂ ಆಚರಣೆ ಹಬ್ಬಗಳ ಆಚರಣೆ ಕೂಡ ಐತಿ ಇದರಲ್ಲಿ. ಅದಕ್ಕೆ ಎಲ್ಲರೂ ಬರೋಂತ ಹೇಳಿ ಮತ್ತೊಮ್ಮೆ ನಾವು ಇನ್ನೊಮ್ಮೆ ಪುನಃ ಅವ್ರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಶ್ರೇಯಸ್ ಅವರೇ, ಈ ಗಾಳಿಪಟ ಉತ್ಸವ ಅಂದಾಗ ತಮ್ಮ ಬಾಲ್ಯ ತಮಗೆ ನೆನಪಾಯಿತು?
ಅಫ್ಕೋರ್ಸ್ ಯಾವಾಗಲೂ ನಮ್ಮ ಬಾಲ್ಯದ ನೆನಪು ಈಗ ಆಲ್ರೆಡಿ ನಾವು ಅದು ನೆನಪಾಗ್ತಾ ಇರ್ತೈತೆ, ಹೇಗಪ್ಪ ಬಾಲ್ಯ ನಾವೆಲ್ಲ ಕಳೆದು ಬಿಟ್ವಿ ಅಂತೇಳಿ. ಆ ಕಾರಣದಿಂದ ಏನು ನಮ್ಮ ಬಾಲ್ಯಗಳಲ್ಲಿ ಎಲ್ಲ ಪೋಷಕರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ನಾನು. ನಮ್ಮ ಈಗ ನಾವು ಏನು ಕಳ್ಕೊಂಡೀವಿ ಅದು ನಾವು ಈಗ ಅನುಭವಿಸತ್ತೆ, ಹೌದಪ್ಪ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತೇಳಿ. ಈಗ ಏನು ನಮ್ಮಂಥ ನಮ್ಮ ಸತ್ಕಾರ ಫೌಂಡೇಶನ್ ಆಗಲಿ ಎಲ್ಲ ಯುವಕರು ಕೂಡಿ ಏನು ಮಾಡಾಕತ್ತಾರ ಇದರಿಂದ ಏನು ನಮ್ಮ ಬಾಲ್ಯದ ನೆನಪುಗಳಾಗಲಿ ಪೋಷಕರಿಗೆ ಮುಂದಿನ ಪೀಳಿಗೆಗೆ ಇದೊಂದು ಹಾದಿ ತೋರಿಸುತ್ತೆ ಅಂತೇಳಿ ನಾನು ಇಚ್ಛೆ ಪಡ್ತೀನಿ ಸರ್. ಯಾಕಂದರೆ ಇದೊಂದು ದಾರಿ ತೋರಿಸುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಷ್ಟೇ.
ಓಕೆ, ಇದು ನಮ್ಮ ಅತಿಥಿಗಳ ಮಾತು. ಏನು ಸತ್ಕಾರ ಫೌಂಡೇಶನಿಂದ ಗಾಳಿಪಟ ಉತ್ಸವವನ್ನು ನಾಳೆ ಸಂಜೆ 4 ಗಂಟೆಗೆ ಹೊಸ ಕೋರ್ಟ್ನ ಮೈದಾನದಲ್ಲಿ ಗಾಳಿಪಟ ಉತ್ಸವಕ್ಕೆ ಈಗಾಗಲೇ ಸಕಲ ತಯಾರಿಯನ್ನು ನಡೆಸಿಕೊಂಡಿದೆ ಹೇಳ್ತಾ ಇದ್ದಾರೆ. ಈಗ ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ನೇಕಾರ ಸಮಾಜ ಆಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಆ ಘಟಕದ ತಾಲೂಕು ಘಟಕ ಆಗಿರ್ಬೋದು, ಗ್ರಾಮೀಣ ಘಟಕ ಆಗಿರ್ಬೋದು, ಎಲ್ಲರೂ ಕೂಡ ಜನ ಸೇರ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳ್ತಾರೆ. ಜೊತೆಗೆ ಎಲ್ಲರೂ ಕೂಡ ಒಂದು ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಳ್ಳಿ ಅಂತಕ್ಕಂಥ ಮನವಿಯನ್ನು ಮಾಡ್ತಿದ್ದಾರೆ. ಯಾಕಂದರೆ ಬಾಲ್ಯ ಅನ್ನೋದು ಎಷ್ಟೇ ದುಡ್ಡು ಕೊಟ್ಟರೂ ಕೂಡ ಮರಳಿ ಬರದೇ ಇರುವಂಥದ್ದು. ಹೀಗಾಗಿ ಗಾಳಿಪಟ ಎಷ್ಟು ಜನ ಹಾರಿಸಿದಾರೋ ಅವರೆಲ್ಲರೂ ಕೂಡ ಇವತ್ತಲ್ಲಿ ಬಂದು ಹಾರಿಸದೇ ಇರುವಂಥವ್ರು ಅವರ ಬಾಲ್ಯದ ನೆನಪನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಒಂದು ಸುವರ್ಣ ವೇದಿಕೆ ಅಂತಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಎಲ್ಲರೂ ಕೂಡ ಈ ಗಾಳಿಪಟದ ಉತ್ಸವದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾರೆ. ಸ್ಥಳ ಹೊಸ ಕೋರ್ಟ್ ಮೈದಾನದ, ಹೊಸ ಕೋರ್ಟ್ ಕಟ್ಟಡದ ಪಕ್ಕದ ಮೈದಾನದಲ್ಲಿ ನಾಳೆ ಸಂಜೆ 4 ಗಂಟೆಗೆ ಈ ಕಾರ್ಯಕ್ರಮ ಜರುಗಲಿದೆ ಅಂತ ಎಲ್ಲರಿಗೂ ಆಮಂತ್ರಣವನ್ನು ನೀಡ್ತಾ ಇದ್ದಾರೆ. ಇದು ಈ ಹೊತ್ತಿನ ವಿಶೇಷ. ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ. ನಮಸ್ಕಾರ.